ಎಲ್ರಿಗೂ ನಮಸ್ಕಾರ, welcome to Hassan Buddies. ಆ ಸಪ್ಪುದು birthday ಇತ್ತು, ಬಟ್ ನಾವ್ಯಾರು ಕೇಕ್ ಕಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ಚಿನ್ನಿ, ಅತ್ತೆ ಮುಷ್ಟಿ ತೋರ್ಸಲ್ಲಿ ಆ ಕಡೆ, ಅಲ್ಲಿ ಅಲ್ಲಿ ಆ ಕಡೆ ತೋರಿಸ್ಕೊ.
ಸಂಜೆ ಶ್ವೇತಾ, ದೊರೆಣ್ಣ ಎಲ್ಲರೂ ಬಂದಿದ್ರು. ವೇದ ಮುಂದೆ ನೋಡಿ ಡ್ಯಾನ್ಸ್ ಮಾಡ್ತಾಯಿದೆ. ಅವಳಿಗೆ ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕಿದ್ರೆ ಸಾಕು, ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದರೆ ಯಾರದೇ birthday ಆದ್ರೂ ಕೂಡ ಮಕ್ಕಳು ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ. ಕೇಕ್ ಕಟ್ ಮಾಡೋದಕ್ಕೂ ವೆಯ್ಟ್ ಮಾಡ್ತಿರ್ತಾರೆ, ಕೇಕ್ ತಿನ್ನೋದಕ್ಕೂ ವೆಯ್ಟ್ ಮಾಡ್ತಾ ಇರ್ತಾರೆ. ಶ್ವೇತಾ ಅವರೆಲ್ಲರೂ ಕೇಕ್ ತಂದಿದ್ರು ಅಂತ ಸಂಜೆ ಒಂದು ರೌಂಡ್ ಕೇಕ್ ಕಟ್ಟಿಂಗು ನಡೀತಾ ಇದೆ.
ಬಿಡಿ, ಹಂಗೆ ಒಂದೇ ಅಲ್ಲಿ ಕೈ. ವೇದು ವೇದು ವೇದು, ಅಲ್ಲಿ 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 ಅಲ್ಲಿ. ಅತ್ತೆ ಕಾಫಿ ಮಾಡಿ.
ನಾನು ಕೇಕ್ ಕಟ್ಟಿಂಗು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮಲಗಿದ್ದು ಲೇಟೇ ಆಗೋಯ್ತು. ಎಲ್ಲರೂ ಸೇರ್ಕೊಂಡ್ರೆ ನಾವು ಸ್ವಲ್ಪ ಲೇಟೇ ಆಗುತ್ತೆ. ನೆಕ್ಸ್ಟ್ ಡೇನೇ ನಾವು ಟ್ರಿಪ್ ಹೊರಟಿದ್ವಿ. ಟೂ ಡೇಸು ಮಕ್ಕಳೆಲ್ಲ ಇದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಫಾರೆಸ್ಟಿಗೆ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ.
ಕೊಬ್ಬರಿ ಮಿಠಾಯಿ ಮಮ್ಮಿ ಊರಿಂದ ಕೊಬ್ಬರಿ ಮಿಠಾಯಿ ಮಾಡ್ಕೊಂಡಿದ್ದಾರೆ. ನಾನು ಮಮ್ಮಿ ಕೊಬ್ಬರಿ ಮಿಠಾಯಿ ಸಖತ್ತ ಮಾಡ್ತಾರೆ, ಇಲ್ಲೇ ಬಂದು ಮಾಡ್ತೀನಿ ವಿಡಿಯೋ ಮಾಡು ಹಾಕು ಅಂತ ಹೇಳಿದ್ರ. ಸರಿ ನಾನು ವಿಡಿಯೋ ಮಾಡ್ತೀನಿ ಇಲ್ಲಿಗೆ ಬಂದು ಮಾಡಿ ಅಂತ ಹೇಳಿದ್ದೆ. ನಾವು ಇವತ್ತು ಮತ್ತೆ ಟ್ರಿಪ್ ಹೊಡ್ತಾ ಇದ್ದೀವಿ. ಅದಕ್ಕೆ ನೀವು ಟ್ರಿಪ್ ಹೊಡ್ತೀರಾ ಬಂದು ಮಾಡೋಕ್ಕಾಗಲ್ಲ ಅಂತ ಊರಿಂದನೇ ಮಾಡ್ಕೊಂಡ್ ಬಂದಿದ್ದಾರೆ.
ಅದಪ್ಪ ಕಾಯಿ ಸಕ್ಕರೆ ಹಾಕಿ ಮಾಡೋದು. ಕೇಸರಿ ಕೇಸರಿ ಬಣ್ಣ
ಮತ್ತಿನ್ನೊಂದು ಆರೆಂಜ್ ಬರುತ್ತೆ.
ಕಲರ್ ಹಾಕ್ತಾರೆ ಮಗ್ನೆ.
ಕಲರ್ ನಿಮಗೋಸ್ಕರ ಕಣವ ಮಾಡಿರೋದು. ಚೆನ್ನಾಯ್ತಾ?
ಹ್ಞೂ
ತಿರ್ಸಪ್ಪ ನೀನು ಬಂದಿದ್ರಲ್ಲ, ನಿಮಗೆ
ದಿವ್ಸದ ಬಾಬಾ ಅಲ್ಲ, ಆದೇಶ್ ಬಾಬಾ.
ಆದೇಶ್ ಬಾಬು ನಿಂಗೂ ಮಾಡಿರೋದು. ಇಷ್ಟನಾ? ಖುಷಿ ಆಯ್ತಾ?
ಆದೇಶ್ ಬಾಬಾ ಎಷ್ಟು ಚಿನ್ನ ಚಿನ್ನಿ?
ಎಷ್ಟು ತಿಂದವನು?
ಮೂರ ನಾಲ್ಕು ತಿಂದ ಅಷ್ಟೇ. ನನಗಿದು ಆರನೇದು.
ಆರನೇದು. ಪಪ್ಪಂಗೆ ಗೊತ್ತಿಲ್ಲ ಕೊಬ್ಬರಿ ಮಿಠಾಯಿ. ಈಗ ಇಟ್ಟೋರು ಬರೋಷ್ಟ್ರಲ್ಲಿ ಖಾಲಿ ಖಾಲಿ ಮುಚ್ಚಿಟ್ಟೋಗೋಣ ಸ್ವಲ್ಪವಾ ಬಂದು ತಿನ್ನಕ್ಕೆ ಚಿನ್ನಮ್ಮ. ನಿನ್ನೆ ಅವ್ರಿಗೋಸ್ಕರ ಕೊಬ್ಬರಿ ಮಿಠಾಯಿ ಮಾಡ್ಕೊಂಡು ತಗೊಂಡು ಬಂದಿದ್ದಾರೆ. ಮತ್ತಿವತ್ತು ಟ್ರಿಪ್ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನವೇ ಮಮ್ಮಿನವೇ ಇಬ್ಬರೂ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀವಿ.
ಹಾಂ,
ಅಮ್ಮನ ನೀನು ಆರಾಮ ಮಾತಾಡ್ಕೊಂಡು ವಾಕ್ ಮಾಡ್ಕೊಂಡು ಇರಿ. ಬೀಗರು ಬೀಗರು
ನಿಮ್ಮ ಅಮ್ಮ ಅಲ್ಲಿಗೆ ಹೋಯ್ತಾರಂತ ಪಾಪ ಅದಕ್ಕೆ.
ಅಲ್ಲಿ ದೇವಸ್ಥಾನ ತನಕ ಹೋಗುತ್ತೆ. ದೇವಸ್ಥಾನ ತನಕ ಹೋಗಿ ಹಿಂಗೊಂದು ರೌಂಡ್ ಬರುತ್ತೆ.
ಅಲ್ಲಿ ಬರಬೇಡಿ ಒಳಕ್ಕೆ ಅಂದ್ರಂತೆ.
ನೈಟಿ ಹಾಕೊಂಡು ನೈಟಿ ಹಾಕೊಂಡು ದೇವಸ್ಥಾನಕ್ಕೆ ಹೋಗುತ್ತಂತೆ. ಅದಕ್ಕೆ ಬಿಡ್ಲಿಲ್ಲ ಕಣೆ ಶ್ವೇತಾ ಅಂತಿತ್ತು. ಅದಕ್ಕೆ ಸೀರೆ ಉಡ್ಕೊಂಡು ಹೋಗಿ ಅಂದಿದ್ದೀನಿ.
ಬಾಯ್.
ನೋಡ್ಕೊ ಸ್ವಾಮಿ.
ಎಷ್ಟುದ್ದಾಗಿದೆ ಮಗನೇ? ಮೊಮ್ಮಮ್ಮನ ಅಷ್ಟುದ್ದನೇ ಆಗಿದ್ಯಾ?
ಹ್ಞೂ
ಹ್ಮ್ ಮೊಮ್ಮಮ್ಮನಷ್ಟು ಎಲ್ಲಿ ನಿಂತ್ಕೊಳ್ಳೆ? ಮೊಮ್ಮಮ್ಮನ್ಕಿಂತ ಉದ್ದ ಮಗ್ನೆ ಚೂರು
ಇನ್ನೊಂದು ಸರಿ ಇನ್ನೊಂದು ಇಂಚ್ ಉದ್ದಾತಾನೆ.
ಮಾಡಿ.
ಅಷ್ಟು ನಿಮ್ಮಷ್ಟು ಬರ್ತೀನಿ ನೋಡಿ.
ಹ್ಮ್ ನನ್ಗಿನ್ನೂ ಇವನು ಹಿಂಗೆ ಮಮ್ಮಿ ದಿಮ್ಮೇಲೆ ತಲೆ ಹಾಕೊಂಡು ದಿಮ್ಮೇಲೆ ತಲೆ ಹಾಕೊಂಡು ಎತ್ಕೊಂಡು ನಿಂತ್ಕೊಳ್ಳೋನಲ್ಲ, ಅದೇ ನೆನಪು.
ನಾನು ಅಲ್ಲಿ ಫೋಟೋ ತಿಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಇಟ್ಕೊಂಡು ನಾನೇ ಇಟ್ಕೊಂಡಿದ್ದೀನಿ ಕಣವದ.
ಏನು
ನೀನು ದಿಮ್ಮ್ಯಾಕೆ ತಲೆ ಹಾಕಿ ನಿಂಗೆ ಎತ್ತೆ ಹಿಂಗೆ ಬೆಕ್ಕಿ ಎತ್ಕೊಂಡು ಎತ್ಕೊಂಡು ನಿಂತ್ಕೊಳ್ವಿ.
ಹೆಂಗೆ?
ಅದನ್ನ ನನ್ನ ಮೊಬೈಲಲ್ಲಿ ತೋರಿಸ್ತೀನಿ, ಫೋಟೋ ತಿಕ್ಕೊಂಡಿದ್ದೀನಿ.
ಅಲ್ಲ ಒಂದು ಆಲ್ಬಮ್ ಎಲ್ಲ ಇಲ್ವಾ?
ಹ್ಞೂ,
ಅಲ್ಲೇ ಇದ್ದು ತಗೊಂಬಗ್ನೆ ನಿಂದು.
ನಾವು ಕಾರಲ್ಲಿ ಕೂತೀವಿ ಅಂದರೆ ನಮ್ಮ ಮಕ್ಳದೊಂದು ನಾನು ಆ ಸೀಟಲ್ಲಿ ಕೂರ್ತೀನಿ, ಈ ಸೀಟಲ್ಲಿ ಕೂರ್ತೀನಿ ಅಂತ ಹೋಗೋ ತನಕ ಒಂದು ಸ್ವಲ್ಪ ಅದು ಇದು ಇದ್ದೇ ಇರುತ್ತೆ. ಅಂತೂ ಕೊನೆಗೆ ನಮ್ಮ ವಿರಾಟ್ ಜನಕ್ ಹತ್ರ ಹೋದ ಹಿಂದಕ್ಕೆ. ಸೊ ನಾವೀಗೆಲ್ಲ ಹೊರಡ್ತಾ ಇದ್ದೀವಿ. ಹಾಗೆ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಮ್ಮ ಹಾಸನಾಂಬ ಜಾತ್ರೆ ಪ್ರಯುಕ್ತ ಹೆಲಿಕಾಪ್ಟರ್ ರೈಡ್ ಇತ್ತಲ್ಲ, ಮಕ್ಳಿಗೆ ಹಂಗೆ ತೋರಿಸ್ಕೊಂಡು ಹೋಗೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ನಾವಂತೂ ಹೆಲಿಕಾಪ್ಟ್ರಲ್ಲಿ ಅವ್ರನ್ನ ಕರ್ಕೊಂಡಂತೂ ಹೋಗಲ್ಲ, ಹಂಗೆ ತೋರಿಸ್ಕೊಂಡು ಹೋಗೋಣ ಅಂತ. ಯಾಕೆಂದರೆ ಮನೆ ಹತ್ರ ಓ ಎಷ್ಟು ಸಲ ಹೋಗುತ್ತೆ ಎಷ್ಟು ಸಲ ಬರುತ್ತೆ ಅಂತ ಡೈಲಿ ಲೆಕ್ಕ ಹಾಕೋರು, ಒಂದು ಸಲ ನೋಡಬೇಕು ಅಂತ ಇದ್ರು. ಹಾಗಾಗಿ ಅಣ್ಣ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ಇಲ್ಲಿ ಹೆಲಿಕಾಪ್ಟರ್ ಹೋಗೋದ್ಕಿಂತವ ನೋಡಾರೆ ಜಾಸ್ತಿ ಬಂದವ್ರೆ ನಮ್ಮ ಹಂಗೆ.
ಎಂಟು ಕೋಟಿ ಯಾಕೆ ಎಂಟು ಕೋಟಿ ಅದಕ್ಕೆ ಅಂತ ಗೊತ್ತಾಗ್ತಿಲ್ಲಪ್ಪ.
ಮೇಡಮ್, ಅದು ಯಾವಾಗ ಹೇಳಿ ಆಗಿದ್ದು? ಎರಡು ವರ್ಷದ ಹಿಂದೆ.
ಹೆಲಿಕಾಪ್ಟರ್ ಹೋಯ್ತೀರಾ? ಎಷ್ಟು ಸಾವಿರ ಗೊತ್ತಾ ಒಬ್ರಿಗೆ? ಎಷ್ಟು ಜೊತೆನ?
ಈ ಸರಿ ಕಳ್ಸೋಣ ಮಕ್ಕಳನ್ನ.
ಎಷ್ಟು ಸಾವಿರ ಒಬ್ರಿಗೆ? ಒಬ್ರಿಗೆ ಐದು ಸಾವಿರ. ಬಟ್ ಹೆಲಿಕಾಪ್ಟರ್
ಕೇದಾರ್ನಾಥ ಟ್ರಿಪ್ ಇಟ್ಕೊಂಡು ಹೆಲಿಕಾಪ್ಟರ್ ಹೋಗೋದು, ಟ್ರಿಪ್ ಅಲ್ಲಿ ಹೋದಂಗೂ ಆಗುತ್ತೆ.
ಹಾ, ಮತ್ತೆ ಇಡತ್ಲ ಮುಂದಿನ ವಾರನೇ.
ವಿಡಿಯೋದಲ್ಲಿ ನೋಡಿದ್ದು ಇದಲ್ಲ.
ನಿನ್ನೆ ಚಿನ್ನಮ್ಮ ಅಂಗಡಿಲಿ ಇದ್ದಾಗ ಹೋಯ್ತು ಅಂತ ಅಂದ್ರಲ್ಲ ಮಗ್ನೆ.
ಆ ಮಕ್ಕಳು ಹೆಲಿಕಾಪ್ಟರ್ನೆಲ್ಲ ನೋಡ್ಬಿಟ್ಟು ಖುಷಿಪಟ್ಟರು. ಹೋಗ್ತಾ ಇದ್ವಿ. ಹೋಗ್ತಾ ಹೋಗ್ತಾನೆ ಮತ್ತೆ ಎಲ್ಲರೂ ಟ್ರಿಪ್ ಹೋಗೋಣ, ಅಲ್ಲೆಲ್ಲಾದರೂ ಹೆಲಿಕಾಪ್ಟ್ರಲ್ಲಿ ಹೋಗೋಣ, ಅಣ್ಣ ಕೇದಾರ್ನಾಥ್ ಹೋದರೆ ಅಲ್ಲಿ ಹೆಲಿಕಾಪ್ಟ್ರಲ್ಲಿ ಹೋಗ್ಬೋದು ಅನ್ನೋದಕ್ಕೆ ಮತ್ತೆ ಆ ಪ್ಲ್ಯಾನಿಂಗ್ ಸ್ಟಾರ್ಟ್ ಆಯಿತು. ಬೆಂಗಳೂರಿಂದ ಎರಡು ಕಾರಿನಲ್ಲಿ ಬರ್ತಾಯಿದ್ರು. ಸೊ ನಾವು ಈ ಕಡೆ ಹಾಸನಿಂದ ಹೊರಟ್ವಿ. ಗುರು ಅಣ್ಣ, ಕಲ್ಯಾಣಿ ಅಣ್ಣ ಮತ್ತು ರಾಹುಲ್ ಅಣ್ಣ ಅವ್ರ ಫ್ಯಾಮಿಲಿ ಎಲ್ಲ ಬೆಂಗಳೂರು ಕಡೆಯಿಂದ ಬಂದು ಒಂದು ಕಡೆ ಸೇರಿಕೊಂಡು ಊಟ ಮುಗಿಸಿದ್ವಿ. ಊಟ ಮುಗಿಸ್ಕೊಂಡು ಈಗ ನಮ್ಮ ಪ್ರಯಾಣ ಬಂದು ನಾಗರಹೊಳೆ ಅಭಯಾರಣ್ಯದ ಕಡೆಗೆ. ನಾವು ಟ್ರಾವೆಲ್ ಮಾಡುವಾಗಲೇ ಸಫಾರಿ ರೈಡ್ ಮಾಡ್ದಂಗಾಯ್ತು. ಯಾಕೆಂದರೆ ರೋಡ್ ಸೈಡೇ ಜಿಂಕೆ, ಕೋತಿ ಮತ್ತು ಆನೆ ಸಿಕ್ತು. ಆನೆ ದಂಡೆ ಇತ್ತು. ಆನೆ ನೋಡ್ಬಿಟ್ಟು ಮಕ್ಕಳೆಲ್ಲ ಫುಲ್ ಖುಷಿಪಟ್ಟರು.
ಓಡೋಗೊಂದು ಹಿಡ್ಕೊಬಾಪಿಟ್ಟಿ.
ಹೇಳೋ ಮಂಗಣ.
ಅಣ್ಣ ಅಂದ.
ಇಲ್ಲಿ ಇಲ್ಲಿ
ಗೊತ್ತಾಯ್ತು, ನೋಡಿಲ್ಲ.
ನೋಡಿರ್, ನಾನೇ ಫಸ್ಟ್ ನಿಮ್ಗೆಲ್ಲ ತೋರ್ಸಿದೆ. ನಾಗರಹೊಳೆ ಅಭಯಾರಣ್ಯಕ್ಕೆ ಬಂದು ರೀಚ್ ಆಗಿದೀವಿ. ನಮ್ಮ ಶಿಲ್ಪ ಯಾಕೆ
ನೋಡ್ದಾನೆ ಮಾಡ್ದಾರ ಮಾಡಿರೋ ವಿಡಿಯೋಗೆ.
ಯಾಕೆ ಶಿಲ್ಪ ಹೇಳಿ?
ನನಗೆ ಗೊತ್ತಿಲ್ಲ. ಇವಳು ನೋಡ್ದಾನೆ ಮಾಡಿರೋ ವಿಡಿಯೋಗೆ.
ಹೇಳಿ ಹೇಳಿ, ಹೇಳಕ್ಕಾಗಲ್ಲ.
ಹೇಳ್ಬೇಕು, ಎಲ್ಲಾನು ನೀನ್ ನ್ಯಾಚುರಲ್ ತೋರಿಸ್ತೀವಿ ಅಂದ್ಮೇಲೆ ಹೇಳ್ಬೇಕು.
ಹೇಳ್ದಾರ ಅಂತ ವಿಚಾರಗಳು ಇರ್ತಾವಲ್ಲ, ಅದನ್ನ ಹೆಂಗ್ ಹೇಳಕ್ ಆಗತ್ತೆ, ಹೇಳಕ್ ಸಾಧ್ಯ?
ಕ್ಲೂನಾರು ಕೊಡ್ಬೇಕಪ್ಪ ಒಂಚೂರು.
ಆ ಕೆಲ್ಸ ನೀನೇ ಮಾಡು. ಮಕ್ಳಿಗೆ ಆಟ ಆಡಕ್ಕೂ ಚೆನ್ನಾಗಿದೆ ಕಣ ಇಲ್ಲಿ ಒಳಗಡೆ.
ಹಾ, ಕ್ರಿಕೆಟ್ ಆಡ ಸ್ಟಾರ್ಟ್ ಮಾಡ್ಕೊಂಡ್ರೆ ನಮ್ಮ ಮನೆ ಮಕ್ಕಳು ಆಲ್ರೆಡಿ.
ಅಲ್ಲಿ ಭಟ್ರಿದ್ದಾರೆ ಇಲ್ಲಿ.
ಎಂಥ ಕಾಡಿಗೆ ಬಂದಿದೀವಿ ಅಂದ್ರೆ ನೆಟ್ವರ್ಕೇ ಇಲ್ಲ ಅಂತ ಕಾಡಿಗೆ ಬಂದಿದೀವಿ. ನಾನು ಶಿಲ್ಪನ್ ಫೋನಲ್ಲಿ ನೆಟ್ವರ್ಕ್ ಸಿಕ್ತು, ಫೋನ್ ಮಾಡಿ ಮನೆಗೆ ನಿಂತಿದ್ದೀನಿ. ನೆಟ್ವರ್ಕ್ ಹುಡುಕಿ ನಿಂತವಳೆ, ನೆಟ್ವರ್ಕ್ ಸಿಗುತ್ತೆ ಅಂತ ನಂಗೆ ಮೂರು ಜನ ಓಡೋಯ್ತಾ ಇದೀವಿ.
ನಾಕ್ ನಾಕ್ ಫೋನ್ ಇಟ್ಕೊಂಡು
ಅದು ಏರ್ಟೆಲ್ ಸಿಗುತ್ತಂತೆ, ಸಿಗೋದೊಂದು ಫೋನು ಜೊತೆಗೆ ನಮ್ಮ ಫೋನು ಅರ್ಜೆಂಟ್ ಇರೋದಕ್ಕೆ. ನೀನು ಅಲ್ಲೇ ಮುಗ್ಸೋದಲ್ವೇನೋ ನಿಂಗೆ? ಇಲ್ಲಿ ನೋಡು, ಎಲ್ಲ ಜಿಂಕೆ ಅದು, ಜಿಂಕೆ ಅದು ಕಣ್ ಲೇ, ಇಲ್ಲಿ ಎಲ್ಲಿದೆ ಕುರಿ ಜಿಂಕೆ? ಎಷ್ಟು ಚೆನ್ನಾಗಿದೆ ನೋಡಿ ವೆದರ್. ಇವತ್ತು ಲೇಡೀಸಿಗೆಲ್ಲ ಕಿಚನಿಂದೆಲ್ಲ ಕೆಲಸ ಕೊಡಂಗಿಲ್ಲ, ಎಲ್ಲ ಅವರೇ ಮಾಡಬೇಕು. ನಾವು ಫ್ರೀ ಆಗಿರಕ್ ಬಂದಿರೋದು.
ಎಲ್ಲೂ ಫ್ರೀ ಆಗಿರಕ್ ಬಿಡಲ್ಲ.
ಹಾ, ಇಲ್ಲಿ ಒಂದು ತೊಳ್ಕೊಡಂಗಿಂತಿಲ್ಲ ನಮ್ಮನ್ನ ಚೇತಣ್ಣ. ಲೇಡೀಸ್ ಗಿಡೀಸ್ ಹೋಗಲ್ಲ ಅಂದೆ. ಮನೇಲೂ ಮಾಡಿರ್ತೀವಿ, ಇಲ್ಲೂ ಮಾಡ್ಬೇಕಕ್ಕ. ಓ ಸಿಕ್ಸ್. ಶಿಲ್ಪ ಹೆಂಗ್ ಹೊಡಿತೀರಿ ನೋಡೋಣ. ಬಂದೆ ಹಂಗ. Arya, this is too much. Jani ಹೋಗ, ನೀನ್ ಬೌಲಿಂಗ್ ಮಾಡು, ಬೌಲಿಂಗ್ ಮಾಡು. ಶ್ವೇತಕ್ಕ ಸ್ಪೆಷಲ್ ಟೀ ಮಾಡ್ತಾ ಇದ್ದಾರೆ.
ಒಂಥರ ಹಾಕ್ದಿಲ್ ಹಾಕ್ದವ್ರು.
ಚಿಕನಿಗೆ ಮಸಾಲ ಹಾಕಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಇದೆಲ್ಲ ನಾವೇ ರೆಡಿ ಮಾಡ್ಕೊಳ್ತಾ ಇರೋದು. ಇದನ್ನು ಮಾಡೋದಕ್ಕೆ ಸ್ಟೌನು ಕೂಡ ನಾವು ಬರ್ತಾನೆ ತಗೊಂಡು ಬಂದಿದ್ದೀವಿ, ಹಾಗಾಗಿ ಎಲ್ಲ ನಾವೇ ರೆಡಿ ಮಾಡ್ಕೊಂಡ್ವಿ.
ಇಬ್ರನ್ನ ತಗೋಬಾ. ಹಾ ಹಾ. ಹೆಂಗಿದೆ ಟೀ?
ಏ ಏ ಜಗಳ ಬಿಡ್ರ.
ಪೇಪರ್ ಇದ್ರೆ ತಗೋಬೇಕಿತ್ತು.
ಅದನ್ನ ಹೆಂಗ್ ಕೆಂಡ ಮಾಡಕ್ಕಾಗತ್ತೆ ಮರ?
ಹ್ಮ್
ಮಾಡ್ಬೋದು.
ಈ ತಪ್ಪದ ಯಾವ ಕೆಂಡ ಆಗೋದು ಇವತ್ತಾಗ್ತಿಲ್ಲ.
ಚಿಕನ್ನಿಗೆ ಅಂತ ಕೊಟ್ರೆ ಎಣ್ಣೆನ.
ಆದೇಶ್ ಬಾರ ಬ- ಆದೇಶ್ ಮಂತ್ರ ಹೇಳು ಬಾ. ಯಾವ್ದಾರು ಒಂದ್ ಹೇಳು ಬರಂಗ್ ಬೆಂಕಿ. ಹಾ?
ಮುಗ್ಗಂತ
ಬ- ಹಾ.
ಮಗು ಏನಾದ್ರು ಬೆಂಕಿ ಸ್ಮೆಲ್ ಬರ್ತೈತಾ?
ಇಲ್ಲ.
ಬೇರೆ ಯಾರ್ದಾದ್ರು ಇದೆಯಾ birthday?
Happy birthday to you, birthday to you, happy birthday to you.
ಸಪ್ಪುದು ಅಲ್ಲಿ ಇನ್ನೊಂದ್ಸಲ ಬರ್ಡೇ ಸೆಲೆಬ್ರೇಷನ್ ಆಯಿತು. ನಾವು ಹೋಗೋದ್ರೊಳಗಡೆನೆ ಸಂಜೆ ಆಯಿತು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ನೆಕ್ಸ್ಟ್ ಡೇ ನಮಗೆ ಸಫಾರಿ ಮತ್ತು ಫಾಲ್ಸು ಎರಡು ಕಡೆಗೆ ಹೋಗೋದು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಏಯ್ಟ್ ಓ ಕ್ಲಾಕಿಗೆ ಸಫಾರಿಗೆ ಹೋಗ್ಬೇಕು. ನಮ್ಮ ಸಫಾರಿ ಹೇಗಿತ್ತು, ಯಾವುದೆಲ್ಲ ಪ್ರಾಣಿಗಳು ಸಿಕ್ತು ಮತ್ತು ಫಾಲ್ಸ್ ಹೇಗಿತ್ತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.